ಆರೋಗ್ಯ ರಕ್ಷಾ ಸಮಿತಿಯ ಸಭೆಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ. ಚಿಂತಾಮಣಿ ತಾಲ್ಲೂಕಿನ ಮುರುಗಮಲ್ಲ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಕಾರ್ಯಕಾರಿಣಿ ಸದಸ್ಯರ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಆಸ್ಪತ್ರೆಯ ಅಭಿವೃದ್ಧಿ ಕುರಿತು ವಿವಿಧ ರೀತಿಯ ಚರ್ಚೆಗಳನ್ನು ಅಧ್ಯಕ್ಷರು ಹಾಗೂ ಸದಸ್ಯರು ವೈದ್ಯಾಧಿಕಾರಿಗಳೊಂದಿಗೆ ಚರ್ಚಿಸಿದರು. ಆಸ್ಪತ್ರೆ ಕಾರ್ಯವೈಖರಿ, ಚಿಕಿತ್ಸೆ ಎಲ್ಲವನ್ನು ತಿಳಿದು, ಬಡಜನರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಬಗ್ಗೆ ಜಾಗೃತಿ ಮೂಡಿಸಿ, ಇಲ್ಲಿ ಸಿಗುವ ಚಿಕಿತ್ಸಾ ಸೌಲಭ್ಯ ಸಾರ್ವಜನಿಕರಿಗೆ ದೊರೆಯುವಂತೆ ಮಾಡಬೇಕು ಎಂದು ಅಧ್ಯಕ್ಷರಾದ ಆನ್ಸರ್ ಖಾನ್ ಮನವಿ ಮಾಡಿದರು. ಆಸ್ಪತ್ರೆಗಳಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಬಡ ರೋಗಿಗಳಿಗೆ ಯಾವುದೇ ಸಮಸ್ಯೆಯಾಗದಂತೆ ಹೆಚ್ಚಿನ ನಿಗಾ ವಹಿಸಬೇಕು. ಆಸ್ಪತ್ರೆಯಲ್ಲಿ ಮೂಲಸೌಲಭ್ಯಗಳ ಅಭಿವೃದ್ಧಿಗೆ ಅಗತ್ಯ ಕ್ರಮವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮುನಿಸ್ವಾಮಿರೆಡ್ಡಿ, ಸದಸ್ಯರಾದ ಬಿ ಅಮೀರ್ ಜಾನ್, ರಾಜಣ್ಣ, ಮುಜಾಸಿಯ ಬಾನು, ಶ್ರೀನಿವಾಸ, ರಾಧಾ, ಆರ್ ರೂಪ, ನರಸಮ್ಮ ಕೆಎನ್ ಸೇರಿದಂತೆ ಮತ್ತಿತರರು ಇದ್ದರು.
ಒಂದು ಐದಾರು ಸರಿಯಪ್ಪ, ಒಂದು ಐದಾರು ತಿಂಗಳು ಉಳಿಸ್ಕೊಂಡ್ಬಿಡು.
ಸೆಕೆಂಡ್ ಕ್ವಾರ್ಟರ್ ಬರುತ್ತೆ ಸರ್ ಇದು. ಸರ್, ಹಳೆ ಖರ್ಚುಗಳಿತ್ತು ಅದನ್ನು ಖರ್ಚು ಮಾಡೋ ಒಳಗಡೆ ನಾನು ಹಂಗೆ ಇದ್ದಿದ್ದು ಖರ್ಚುಗಳನ್ನು ಖರ್ಚು ಮಾಡೋ ಒಳಗಡೆ ಇದು ಆಗೋದು.
ಅದೇನ್ ಮಾಡ್ತಾರೆ ನಮ್ಗೆ ಡಿಸ್ಟ್ರಿಕ್ಟ್ ಇಂದ ಏನೋ ಅಷ್ಟೇ ದುಡ್ಡಿದ್ರೆ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ಅಂತ.
ನೀನ್ ಖರ್ಚು ಮಾಡ್ಕೊಂತೀಯಪ್ಪ.
ಸೆಕೆಂಡ್ ಕ್ವಾರ್ಟರ್ ಬರಬೇಕಾಗಿತ್ತು ನಮಗೆ ಡಿಸೆಂಬರ್ಗೆ.
ಇವಾಗ ಆಯಮ್ಮ ಇಲ್ದೇ ಇದ್ರೆ ಅಲ್ಲ, ಆಯಮ್ಮ ಇಲ್ದೇ ಇದ್ರೆ ನರ್ಸ್ ಸೆಕ್ಯೂರಿಟಿ ಇರೋದಿಲ್ಲ. ಆಯಮ್ಮ ಹೊರ್ಟೋದ್ರೆ ಇಲ್ಲಿ ಬೇರೆ ನೈಟ್ ಕೆಲಸ ನರ್ಸ್ ಇರಕ್ಕಾಗುತ್ತಾ?
ತೊಂದರೆ ಆಗಿದೆ
ಅಲ್ಲ, ಒಂದು ಅಟ್ಲೀಸ್ಟ್ ಒಂದು ಒಂದು ಐದು ತಿಂಗಳು ಆರು ತಿಂಗಳು ಎಕ್ಸ್ಟ್ರಾ ಒಂದು ಹತ್ತು ಸಾವಿರ ರೂಪಾಯಿ ಎತ್ತಿಟ್ರೆ ಆಯಮ್ಗೆ, ಆಯಮ್ಗೋಸ್ಕರ ಎತ್ತಿಟ್ಬಿಡ್ಬೇಕು.
ಅದು ನೋಡ್ಕೋಬೇಕಲ್ಲ.
ಮಂತ್ಲಿ ಒಂದು ಮಂತ್ಲಿ ಆಗ್ಬಿಡ್ಬೇಕು ಅಟ್ಲೀಸ್ಟ್. ಅವ್ರು ಅದನ್ನ ನಂಬ್ಕೊಂಡಿರ್ತಾರೆ, ಅವ್ರಿಗೆ ಎಷ್ಟು ಕೊಡ್ತಾರೆ ಅದು ಅದು ಒಂದು ಐದಾರು ತಿಂಗಳು ಎಕ್ಸ್ಟ್ರಾ ಎತ್ತಿಟ್ಟು
ಎಲ್ಲ ಫೈನ್ ಇಟ್ಕೊಂಡಿದ್ರೆ ನಿಮ್ಗೆ ಅದು ಜ್ಞಾಪಕ ಬರುತ್ತೆ.
ಈಗ ಇರೋ ಎಕ್ಸ್ಪೆಂಡಿಚರ್ಸ್ ಎಲ್ಲ ಫಸ್ಟ್ ಕ್ಲಿಯರ್ ಮಾಡು ನೀನು. ಟ್ವೆಂಟಿ ಟೂ ಇಂದ ಇದಾವೆ, ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಎಲ್ಲ.
ಸರ್. ಕಲ್ಯಾಣಿ ಒಂದೇ ಸರ್ ಇರೋದು,
ಕಲ್ಯಾಣಿ ಒಂದೇ ಈಗ ನೋಡಿ, ಕಲ್ಯಾಣಿ ಇಟ್ಕೋ ಅವ್ರದ್ದು ಅವರು ಇದು ಮಾಡ್ತಾ ಇದ್ದಾರೆ ಈಗ.
ಅವ್ರದ್ದೇನು ಹಳೇದೇನಿಲ್ಲ ಸರ್, ಕರೆಂಟ್ ರನ್ನಿಂಗ್ ಇದೆ ಅವ್ರದ್ದು ಅಷ್ಟೇ, ಕರೆಂಟ್ ವರ್ಷ
ಓಕೆ ಆಯ್ತು, ಅದು ಏನಿದೆಯೋ ಯಾವ್ದಾರ ಆಗ್ಲಿ ಟಿಲ್ ಡೇಟ್ ಈಗ ಅಮೌಂಟ್ ಇರೋದೆಲ್ಲ ಕ್ಲಿಯರ್ ಮಾಡು. ಯಾರು ಸಾಲಗಳು ಕೊಡೋದಿಲ್ಲ, ಅವರು ಏನೋ ಸಣ್ಣ ಪುಟ್ಟ ಬಂಡವಾಳ ಹಾಕಿರ್ತಾರೆ, ರೊಟೇಷನ್ ಮಾಡ್ಕೋತಾರೆ. ಅವರು ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಹೆಂಗಿರುತ್ತೆ ಅಂದ್ರೆ ನಮ್ಗೆ ಮಾನ ಚಿಂತಾಮಣಿ ನಾವೇನೋ ಪರಿಚಯ ಹತ್ರ ಎತ್ಕೊಂಡ್ ಬರ್ತೀವಿ, ಅವ್ರು ನಾಳೆ ಬೆಳಗ್ಗೆ ಕೊಡಲ್ಲ ಅಂದ್ರೆ ನಮಗೂ ಅವಮಾನ. ಅವೆಲ್ಲ ನಾವು ನಿಮ್ಮ ಆಫೀಸ್ ಕೆಲಸ ನಾವು ಅಟೆಂಡೆನ್ಸ್ ಕಳ್ದಪ್ಪ ಬೆಳಗ್ಗೆ ಈ ಡ್ಯೂಟಿ ರೋಸ್ಟ್ ಹಾಕಪ್ಪ ಅದೆಲ್ಲ ಮಾಡ್ಕೊಂಡಿರೋಕ್ಕಾಗಲ್ಲ.
ಸರ್. ಇವಾಗ ಹಾಕಿರೋದು ನಾನು ಇವಾಗ ಇವಾಗ
ಹಾಂ, ಫಸ್ಟ್ ನೀನು ಟೈಮಿಂಗ್ಸ್ ಮೇಂಟೈನ್ ಮಾಡಬೇಕು. ನಮ್ಗೆ ಇರೋದು ಟೈಮಿಂಗ್ಸ್ ಬರಬೇಕು, ನೈನ್ ನೈನ್ ತರ್ಟಿ ಬರಬೇಕು. ಮಧ್ಯಾಹ್ನ ಒಂದು ಸ್ವಲ್ಪ ಲಂಚ್ ಹೋಗ್ತೀಯ, ಸಾಯಂಕಾಲ at least four thirty five ತನಕ ಇರಬೇಕು. ಮಧ್ಯಾಹ್ನ ಏನೋ ಒಂದು ಕೊಟ್ಟು ಹೊರಟೋಗ್ತೀಯ.
ನೀನ್ ಡೆಪ್ಟೇಷನ್ ಡೇ ಬೈ ಡೇ ಹಾಕೊಂತೀಯ ನೀನು ಇಲ್ಲಿ, ಅಲ್ಲೊಂದ್ ದಿವಸ ಇಲ್ಲೊಂದ್ ದಿವಸ ನಿನ್ ಟೈಮ್ ಟೇಬಲ್ ಇಲ್ಲಿ ಹಾಕ್ಬಿಡು.
ಅವೆಲ್ಲ ನಾವು
ಆ ಯಾವ ಯಾವ ಡೇಟು ಯಾವ ವಾರ ಅಲ್ಲಿ ಹೋಗ್ತೀಯ, ಯಾವ ವಾರ ಇಲ್ಲಿ ಮುರುಮಲಲ್ಲಿ ಇರ್ತೀಯಮ್ಮ.
ಅಲ್ಲಿ ಏನು ಹೋಗೋದು ಸ್ಯಾಲ್ರಿಗೆ, ನೀನು ವೀಕ್ಲಿ ಒಂದಿನ ಹೋದ್ರೂ ನಡೀತದೆ. ಇಲ್ಲಿರೋದು ಮಾಡಿ ಫಸ್ಟ್.
ಅದು ನಿಮ್ಮ ಅಡ್ಜಸ್ಟ್ಮೆಂಟ್ ಮೇಲೆ ನೀವು ಮಾಡ್ಕೊಳ್ಳಿ.
ಅಲ್ಲಿ ಆಲ್ರೆಡಿ ಅಲ್ಲಿ ಆಲ್ರೆಡಿ ಅವರೆಲ್ಲ ತಗೊಂಡಿದ್ದಾರೆ, ಈಗ ಬೇರೆ ಮಾಡಿಸ್ತಾ ಇದ್ದಾರೆ ಕೆಲಸ ಗುರುಗುಂಟೆ ಅವರು.
ಹ್ಮ್.
ನೀನು ಅಫಿಷಿಯಲಿ ಇದೆಯಾ ಅಷ್ಟೇ ಅಲ್ಲಿ. ಅವ್ರು ನೀನು ಮಾಡ್ತಾ ಇಲ್ಲ ಅಂತೇಳಿ ಆಲ್ರೆಡಿ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ ನಿಂದೆಲ್ಲ ಏನಿದೆ ಎಲ್ಲ.
ಒಂಬತ್ತುವರೆಗೆ. ನೀನು ಇವತ್ತು ಮೀಟಿಂಗ್ ಇಟ್ಕೊಂಡು ಎಷ್ಟೊತ್ತಿಗೆ ಬಂದಪ್ಪ ನೀನು?
ಹನ್ನೊಂದು ಗಂಟೆ ಆಯಿತು.
ಆ ಜವಾಬ್ದಾರಿ ಇದೆಯಾ ನಿನಗೆ?
ನಾನು ಇಲ್ಲ ಇಲ್ಲ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಅದಕ್ಕೆ.
ಈ ಬೆಂಗಳೂರು ಹೋಗಿದ್ದೆ ಪೊಂಗಲ್ ಬೇಡಪ್ಪ, ಮೀಟಿಂಗ್ ಇಕ್ಕಿರೋದು ಗೊತ್ತಿಲ್ಲ. ಎರಡು ದಿವಸ ನೀನು ನನ್ನ ಹತ್ರ ಬಂದ್ರೆ ಏನು ಹೇಳ್ದೆ ನಾನು? ಎರಡು ದಿವಸ ಟೈಮ್ ತಗೊಂಡು ನೀನು ಈ ಥರ ಮಾಡ್ಬೇಕಪ್ಪ ಅಂತ ನಾನು ಟೈಮ್ ನಾನೇ ಬರ್ಕೊಟ್ಟೆ, ಇಪ್ಪತ್ನಾಲ್ಕನೇ ತಾರೀಕು ಇಕ್ಕಂತ. ಮೀಟಿಂಗ್ ಇಟ್ಕೊಂಡು ನಿಂದು ಬೆಂಗಳೂರಿಗೆ ಹೋಗಿ ಇನ್ನೊಂದು ಜವಾಬ್ದಾರಿ ಇರೋದು ಏನಿದೆ ನಿಂದು?
ಸರ್ ಸರ್
ಇದಾ ಬೆಂಗಳೂರ್ಗ ಜವಾಬ್ದಾರಿ ಇರೋದು?
ಇಲ್ಲ, ಇದೆ ಇದೆ.
ಇದು ಮಾಡ್ಕೋಬೇಕಾ ಅದು ಮಾಡ್ಬೇಕಾ?
ಹೌದಾ ಸರ್? ಈ ತಿಂಗಳಾ?
ಯೋಚನೆ ಮಾಡು.
ಬಿಡಿ ಸರ್, ಮಾಡ್ಕೊಂಡು ಕೊಡ್ತೀನಿ.
ಕೆಲಸ ಕೆಲಸವಾಗಿರ್ಬೇಕು.
ಹಾಂ, ಮಾಡ್ತೀನಿ ಸರ್. ನಿಮ್ದೊಂದು ಫೋಟೋ ಹಾಕ್ಬಿಟ್ಟು.
ಯಾಕಂದ್ರೆ ನನ್ಗೆ ಇವಾಗ ಇವಾಗ ಗೊತ್ತಾಗ್ತಾ ಇರ್ತಾರೆ, ಬೇರೆಯವ್ರು ಹೇಳ್ತಾ ಇದ್ರೆ ಪಾಪ ಅವ್ರ ಮೇಲೆ ಪ್ರೆಷರ್ ಮಾಡೋದು ಬೇಡ.
ಅಷ್ಟೇ ಸರ್. ಪಾಸ್ಪೋರ್ಟ್ ಸೈಜ್, ಪಾಸ್ಪೋರ್ಟ್.
ನೀನ್ ಮಾಡ್ತಾ ಬಹಳ ನಿರ್ಲಕ್ಷ್ಯತೆಯಿಂದ ಜವಾಬ್ದಾರಿ ಮಾಡ್ತಾ ಇದೆ ಅಂತ ನನ್ಗೆ ಇಲ್ಲೇ ಗೊತ್ತಾಗ್ತದೆ.
ಹಾಂ, ನಾನು ತೆಕ್ಕೊಡ್ತೀನಿ.
ಎಷ್ಟೋ ಸಲ ಬಂದಿದ್ದೀವಿ, ಎಷ್ಟೋ ಸಲ ಹೇಳಿದ್ದೀವಿ. ನಾನು ಮೀಟಿಂಗ್ ಕಾಲ್ ಫಾರ್ ಮಾಡಿ ಅಂತ ಹೇಳ್ಬಿಟ್ಟು ಲೆಟರ್ ಕಳಿಸಿ ಐದು ದಿನ ಆಗಿ ಐದು ತಿಂಗಳಾಗಿದೆ ಪಂಚಾಯತಿ.
ಬೇರೆ ಏನು ಬೇಡ. ಹೌದು.
ಇವಾಗ ನಾವು ಇವತ್ತು ಇರ್ತೀವಿ ರಾಜಕೀಯವ್ರು, ನಾಳೆ ಇರೋದಿಲ್ಲ. ನಾಮ್ ನಿರ್ದೇಶಕರು ಇವ್ರು ಮೂರು ದಿನಕ್ಕೆ ಮಾಡಿ ಪ್ರಯೋಜನ ಏನಿರುತ್ತೆ? ನಮ್ಗೋಸ್ಕರ ಮಾಡಿದಾರ, ನಿಮ್ಗೋಸ್ಕರ ಮಾಡಿದಾರ? ನಿಮ್ಗೆ ಹೆಲ್ಪ್ ತಗೊಳ್ಳೋಕೆ, ನಿಮ್ಗೊಂದು ಸಹಾಯ ತಗೊಳ್ಳೋಕೆ, ನಿಮ್ಗೆ ಏನಾರ ತೊಂದರೆ ಇದ್ರೆ ಒಂದು ಸರ್ಕಾರದಿಂದ ರಾಜಕೀಯ ಇದರಿಂದ ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಬಾಡಿಗೆ ಕೊಟ್ಟಿರೋದು.
ಅಲ್ಲ, ಈಗ ಅವ್ರು
ನೀವು ಅದನ್ನ ಪ್ರಯೋಜನ ತಗೊಂಡ್ರೆ ನೀವು ನಿರ್ಲಕ್ಷ್ಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗಿರುತ್ತೆ? ಅದನ್ನ ಸ್ಥಳೀಯವನು ಇನ್ನ ಜವಾಬ್ದಾರಿ ಮಾಡ್ಬೇಕು.
ನಿನ್ಕೊಡ್ಕೊಂತೆ ಏನಾಯ್ತು?
ನೀನ್ ಹೇಳ್ಕೊಂಡು ಹನ್ನೊಂದು ಗಂಟೆಗೆ ನಾನು ಬಂತೀನಿ. ನಾನು ಹನ್ನ ಒಂಬತ್ತು ಹತ್ತು ಮುಕ್ಕಾಲು ಫೋನ್ ಮಾಡಿದೆ ಸಾಹೇಬ್ರಿಗೆ, ಏನ್ ಸರ್ ಅಂತ.
ಯಾರು ನಂಗೆ ಫೋನ್ ಮಾಡಿದ?
ಅಲ್ಲ, ನೀನ್ ಮಾಡ್ದೆ, ನೀನ್ ಬಂದು ಮೀಟಿಂಗ್ ಇದ್ದಾಗ ಇನ್ನ ಅರ್ಧ ಗಂಟೆ ಬಂದು ಮುಂಚಿತವಾಗಿ ಬಾ,
ಹಾಂ.
ನೋಡಪ್ಪ.
ಅರೇಂಜ್ಮೆಂಟ್ ಮಾಡ್ಕೊಂಡು, ಆ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಆ ಅವ್ರಿಗೆ ಇದು ಮಾಡ್ಬೇಕಪ್ಪ ನೀನು. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮೀಟಿಂಗ್ ಕರೆಯಲಾಗಿತ್ತು.
ಏಕ್ಲಾದ ಸರ್.
ಈ ಮೀಟಿಂಗ್ಗೆ ಆರೋಗ್ಯ ಮುರುಗಮಲ್ಲ ಆಸ್ಪತ್ರೆಗೆ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ ಅವರ ಅಧ್ಯಕ್ಷರಾಗಿರ್ತಾರೆ. ಇದನ್ನು ಉಸ್ತುವಾರಿ ಸಚಿವರು ಮೂರು ಜನ ನಾಮನಿರ್ದೇಶಕರನ್ನು ಕೊಟ್ಟಿರ್ತಾರೆ. ಅವ್ರ ಸಮ್ಮುಖದಲ್ಲಿ ಒಂಬತ್ತು ಜನ ಸೇರಿ ಈ ಮೀಟಿಂಗ್ ನಡೆಸಬೇಕಾಗುತ್ತೆ. ಇವತ್ತು ನಾನಿದು ಮೂ ಐದು ತಿಂಗಳಿಂದ ನಾಮಿನೇಷನ್ ನಿರ್ದೇಶಕರನ್ನು ಕೊಟ್ಟಿದ್ರು ಕೂಡ ಮೀಟಿಂಗ್ ಕರೀತಾ ಇರಲಿಲ್ಲ. ನಾನು ಪಂಚಾಯತಿ ಕೂಡ ಲೆಟ್ರ್ ಕಳಿಸಿದ್ದೆ, ಯಾಕೆ ನೀವು ಕರೀತಾ ಇಲ್ಲ ಅಂತ ಹೇಳಿಬಿಟ್ಟು. ಅದನ್ನು ತಿಳ್ಕೊಂಡು ಇವತ್ತು ಮೀಟಿಂಗ್ ಕರೆ ಕರೆದಿದ್ರು. ಆ ಅದರಲ್ಲಿ ಆಸ್ಪತ್ರೆಗಳಲ್ಲಿ ಏನು ತೊಂದರೆ ಇದೆ ಅಂತ ಅದ್ರ ಬಗ್ಗೆ ಎಲ್ಲ ನಾನು ಹೇಳಿದೆ. ಜನ್ರೇಟ್ರು ನೀವು ಯಾಕೆ ಆನ್ ಮಾಡ್ತಾ ಇಲ್ಲ ಅಂತ ಅದ್ರ ಹೇಳಿದೆ, ಏನು ಪ್ರಾಬ್ಲಮ್ ಇತ್ತು ಇತ್ತು ಅಂತ ಹೇಳಿದ್ರು. ಟ್ವೆಂಟಿ ಫೋರ್ ಸೆವೆನ್ ಹೆರಿಗೆ ಆಸ್ಪತ್ರೆ ಇದೆ, ಅಲ್ಲಿ ವಿ ಪಿ ಎಸ್ ಕೊಟ್ಟಿದ್ದಾರೆ, ವಿ ಪಿ ಎಸ್ ಕೆಲಸ ಮಾಡ್ತಾ ಇಲ್ಲ. ಮೊನ್ನೆ ಡೆಲಿವರಿ ಆದಾಗ ಕರೆಂಟ್ ಹೋಯಿತು. ಡೆಲಿವರಿ ಸಂದರ್ಭ ಹೆಂಗಿರುತ್ತೆ ಅಂತ ಬಹಳ ಸೂಕ್ಷ್ಮವಾಗಿರುತ್ತೆ, ಅದ್ರ ಬಗ್ಗೆ ಹೇಳಿದೆ. ಕ್ಲರ್ಕು ಡೆಪ್ಟೇಷನ್ ಇರೋ ಇರೋ ಇರೋದ್ರಿಂದ ಅವರು ಯಾವಾಗ ಹೋದ್ರೂ ಇಲ್ಲಿ ಸಿಗ್ತಾ ಇಲ್ಲ. ಕೇಳಿದ್ರೆ ಎಲ್ಲರೂ ಜನ ಹೇಳ್ತಾ ಇದ್ರು ಅಲ್ಲಿ ಡೆಪ್ಟೇಷನ್ ಇದೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀನಿ, ನೀನು ಎಷ್ಟು ದಿವಸ ಇರ್ತೀಯ ಇಲ್ಲಿ ಟೈಮ್ ಟೈಮ್ ಟೇಬಲ್ ಪ್ರಕಾರ ಆ ವಾರಗಳು ನೀನು ಇಲ್ಲಿ ಬರೀಬೇಕು, ಆ ದಿನಗಳು ಬರೀಬೇಕು. ಯಾಕಂದರೆ ನೀನು ಯಾವತ್ತೂ ಇಲ್ಲಿರ್ತೀಯ, ಇಲ್ಲೇ ಕೆಲಸ ಮಾಡಬೇಕು, ಅಲ್ಲಿರುವಾಗ ಅಲ್ಲಿದ್ದೆ ಇಲ್ಲಿದ್ದೆ ಅಂತ ಈ ಥರ ಎಲ್ಲ ಮಾಡಬಾರ್ದಂತ ಅವ್ರಿಗೂ ಒಂದು ವಾರ್ನಿಂಗ್ ಕೊಟ್ಟೆ. ಮೊನ್ನೆ ಒಂದು ಪೋಕ್ಸೋ ಇದು ನಡೆಯಿತು. ಅವ್ರು ಕರೆದು ತಾಯಿ ಕಾರ್ಡ್ ಕೊಡ್ತೀರಲ್ಲ ನೀವು, ಏನೇನು ವೆರಿಫೈ ಮಾಡ್ತೀರಾ ಏನು ಮಾಡ್ತೀರಾ ಅಂತ ಅವ್ರಿಗೂ ಕುಲಂಕುಷವಾಗಿ ಎಲ್ಲ ಅದರ ಬಗ್ಗೆ ವಿವರಿಸ್ ವಿವರಿಸಿದೆ. ಮತ್ತು ನೈಟು ಸಿ ಗ್ರೂಪಲ್ಲಿ ಇರೋವರೆಗೆ ಒಬ್ಬ ಮುದುಕಿ ಇರ್ತಾರೆ, ಅವ್ರಿಗೆ ಸಂಬಳ ಬರ್ತಾ ಇಲ್ಲ ಎಂಟು ತಿಂಗಳಿಂದ ಅಂತ ಹೇಳಿದ್ರು. ಆಯಮ್ಮ ಇದ್ರೇ ಪಾಪ ನೈಟ್ ಟೀಚರ್ ಸಿಸ್ಟರ್ಸ್ ಇರೋಕ್ಕಾಗೋದು, ಫಸ್ಟ್ ಅವ್ರಿಗೇನಿದೆ ಅದು ಮಾಡಿ ಅಂತ ಅವ್ರ ಬಗ್ಗೆ ಹೇಳಿದ್ರು, ಅದಕ್ಕೆ ಒಪ್ಕೊಂಡ್ರು. ತದನಂತರ ಈ ತಾಲೂಕಿನ ಶಾಸಕರು ಶಾಸಕರು ಮತ್ತು ಈ ರಾಜ್ಯದ ಉಸ್ತುವಾರಿ ಸಚಿವರು, ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗಳು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಹಳ ಈ ತಾಲೂಕಿನ ಶಾಸಕರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗಳು ನಮ್ಮ ಮುರುಗಮಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೆರಿಗೆ ಆಸ್ಪತ್ರೆಗೆ ಏಳು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಹಾಕಿದರು ನನ್ನ ಲೆಟ್ರ್ ಮುಖಾಂತರ ನಾನು ಕೇಳ್ಕೊಂಡಿದ್ದಾಗ. ಮತ್ತು ಒಂದು ಲಕ್ಷ ಎಂಬತ್ತು ಸಾವಿರದ ಹೈಟೆಕ್ ಲೆಟ್ರಿನ್ ಮಾಡಬೇಕಂತ ಕೇಳಿ ಅದಕ್ಕೆ ಹಾಕಿದ್ದಾರೆ. ಮತ್ತು ಈ ನೈಟ್ ಸಿಸ್ಟರು ವಿಶ್ರಾಂತಿ ಪಡೆಯೋಕ್ಕೆ ಮತ್ತು ಅಡುಗೆ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಒಂದೆರಡೂವರೆ ಲಕ್ಷ ಹಾಕಿದ್ದಾರೆ. ಮತ್ತು ನಾ ಅಲಿಕುಂಟೆಗೆ ಇಪ್ಪತ್ತೈದು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಟಿ ಪಿ ಎಸ್ ಗ್ರ್ಯಾಂಡಲ್ಲಿ ಮುರುಗಮಲ್ಲ ಪ್ರಾಥಮಿಕ ಶಾಲೆಗೆ ಐದು ಲಕ್ಷಗಳು ಹಾಕಿದ್ದಾರೆ. ಶೆಟ್ಟಿಹಳ್ಳಿಗೆ ಶಾಲೆಗೆ ಒಂದು ನಾಲ್ಕು ಲಕ್ಷ ರೂಪಾಯಿಗಳು ಹಾಕಿದ್ದಾರೆ ನಮ್ಮ ಪಂಚಾಯತಿಯಲ್ಲಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.